ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ರಕ್ಷಣೆ ನೀಡುವ, ಜೀವ ನೀಡುವ, ಬೆಳಕು, ಶಾಂತಿ, ಧೈರ್ಯ, ನೀತಿ, ದೇವರ ಮಹಿಮೆ, ದೇವರ ಭಯಭಕ್ತಿ, ದೇವದೂತರ ಕಾವಲು. ಹೌದು ಪ್ರಿಯರೇ, ನಿತ್ಯ ಜೀವ ನೀಡುವ ದೇವರ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಆರೋಗ್ಯದಾಯಕ ದೇವರ ವಾಕ್ಯ, ಸೈತಾನನ ಮೇಲೆ ಅಧಿಕಾರ. ಹೌದು ಪ್ರಿಯರೇ, ಯೇಸು ಕ್ರಿಸ್ತನು ಲೂಕನ ಸುವಾರ್ತೆ ಹತ್ತ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, Luke Gospel chapter ten verse nineteenth word, ಇಗೋ ಹಾವುಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಶತ್ರುವಿನ ಸಮಸ್ತ ಶಕ್ತಿಯ ಮೇಲೆ ಯಾವುದು ನಿಮಗೆ ಎಷ್ಟು ಮಾತ್ರ ಹಾನಿ ಮಾಡುವುದಿಲ್ಲ ಎನ್ನುವ ಆಶೀರ್ವಾದದ, ಜಯದ, ಅಧಿಕಾರದ ನಿತ್ಯ ಜೀವದ ವಾಕ್ಯ ನೀಡಿದ್ದಾನೆ ಪ್ರಿಯರೇ. ಹೌದು, ಈ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ಸೈತಾನನ ಮೇಲೆ ಅಧಿಕಾರ ಪ್ರತಿಯೊಂದು ಯೇಸುವಿನ ವಿಶ್ವಾಸವಿಟ್ಟ ದೇವರ ಮಗ ಮಗಳಿಗೆ ಅಧಿಕಾರ. ಹೌದು ಪ್ರಿಯರೇ, ವಿಶ್ವಾಸದ ಮುಖಾಂತರ ಸ್ವಂತ ಮಾಡಿಕೊಳ್ಳಬೇಕಾಗಿದೆ. ಹೌದು, ಈ ವಾಕ್ಯದೊಳಗೆ ಪ್ರವೇಶವಾಗುವ ಮೊದಲು ನಾವು ಕೇಳಲಿರುವ ವಾಕ್ಯ ಭಾಗ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜದಂತೆ ನೂರಕ್ಕೆ ನೂರು, ಅರವತ್ತು ಮೂವತ್ತರಷ್ಟು ಫಲ ಕೊಟ್ಟಂತೆ ನಮ್ಮ ಹೃದಯವೆಂಬ ಒಳ್ಳೆಯ ನೆಲದಲ್ಲಿ ಅಥವಾ ಒಳ್ಳೆಯ ನೆಲವಾಗುವಂತೆ ಕೇಳಲಿರುವ ದೇವರ ವಾಕ್ಯ ಭಾಗ ನೂರರಷ್ಟು ಅರವತ್ತು ಮೂವತ್ತರಷ್ಟು ಫಲ ಕೊಡುವಂತೆ, ಆ ಫಲ ಈ ಲೋಕದಲ್ಲಿ ಶಾಶ್ವತವಾಗುವಂತೆ ನಿಲ್ಲುವಂತೆ, ದೇವರ ರಾಜ್ಯಕ್ಕಾಗಿ ನೀತಿಗೆ ಜೀವಿಸುವಂತೆ ಅನೇಕ ಆತ್ಮಗಳನ್ನು ದೇವರ ಪಾದದಲ್ಲಿಗೆ ತೆಗೆದುಕೊಂಡು ಬಂದು ಬಿಡುಗಡೆ, ಜಯ, ಆಶೀರ್ವಾದ, ನಿತ್ಯ ಜೀವ, ಸಮಗ್ರ ಸತ್ಯ, ಬಿ ಸ್ವಾತಂತ್ರ್ಯ, ಆರೋಗ್ಯ ದೊರಕುವಂತೆ ಪ್ರಾರ್ಥಿಸೋಣ ಪ್ರಿಯರೇ. ನನ್ನೊಂದು ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಪರಿಶುದ್ಧ ಸ್ಥಳಗಳಲ್ಲಿ ವಾಸ ಮಾಡುವಾತನೇ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ ಎಂದು ಹೇಳಿದ ದೇವರೇ, ಶುದ್ಧ ಹೃದಯವುಳ್ಳವರು ದೇವರನ್ನು ಕಾಣುವರು ಎಂದು ಹೇಳಿದ ಯೇಸಪ್ಪ. ಹೌದು ಪ್ರಭುವೇ, ನಿಮ್ಮ ಪರಿಶುದ್ಧ ಆತ್ಮ ನಮಗೆ ನೀಡಿ ನಮ್ಮೆಲ್ಲರನ್ನು ಪರಿಶುದ್ಧಗೊಳಿಸಿರಿ ಪ್ರಭು. ವಾಕ್ಯ ಭಾಗದಲ್ಲಿ ಬಂದಿರೋ ಎಲ್ಲ ಮಕ್ಕಳನ್ನು, ನನ್ನನ್ನು ನಿಮ್ಮ ಶುದ್ಧ ಹೃದಯ, ಅಪ್ಪ ತಂದೆ ಎಂದು ಕೂಗುವ ಮಗನ ಆತ್ಮ ಮನುಷ್ಯ ಕುಲದವರಾದ ನಮ್ಮ ಹೃದಯಕ್ಕೆ ಕಳುಹಿಸಿ, ಅಪ್ಪ ತಂದೆ ಎಂದು ಕೂಗುವ ನಿಮ್ಮ ಮಗನ ಆತ್ಮ ನೀಡಿರಿ ತಂದೆ ಯೇಸು ಕ್ರಿಸ್ತನ ನಾಮದಲ್ಲಿ. ಹೀಗೆ ಸೈತಾನನ ಮೇಲೆ ಅಧಿಕಾರ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ತಂದೆಯಾದ ದೇವರ ಆತ್ಮಸ್ವರೂಪನೇ, ಪರಿಶುದ್ಧನೇ, ಜೀವಸ್ವರೂಪನೇ, ಸರ್ವಾಧಿಕಾರ ನೀಡುವ ದೇವರೇ, ಸೈತಾನನ ಮೇಲೆ ಅಧಿಕಾರ ಎನ್ನುವ ವಾಕ್ಯಗಳನ್ನು ಧ್ಯಾನಿಸುವಾಗ ಪವಿತ್ರ ಗ್ರಂಥ ಭಾಗದಿಂದ ನೀವೇ ತಂದೆ ನಮ್ಮೆಲ್ಲರೊಂದಿಗೆ ಯೇಸು ಕ್ರಿಸ್ತನಾಗಿ ಪರಿಶುದ್ಧಾತ್ಮನ ಮುಖಾಂತರ ಮಾತನಾಡಬೇಕೆಂದು ಹೇಳುವವರು ನಾವಲ್ಲ ತಂದೆ, ನೀವೇ ಮಾತನಾಡಬೇಕೆಂದು ನಿಮ್ಮ ಕುಂದಿಲ್ಲದ ಬೆಳಕಿನ ವರದಾನದ ಒಳಗಡೆ ಯೇಸು ಕ್ರಿಸ್ತನ ಪ್ರಾಣ ಕೊಟ್ಟ ಪ್ರೀತಿಯ ಶಿಲುಬೆಯ ನೆರಳಿನಲ್ಲಿ ಪುನರುತ್ಥಾನದ ಮಹಾಮಹಿಮೆಯ ಶಕ್ತಿಯಲ್ಲಿ, ಜ್ಞಾನದಲ್ಲಿ ನೆಲೆಗೊಳಿಸಿ ಅನುಗ್ರಹಿಸುತ್ತಾ ನಮ್ಮೆಲ್ಲರೊಂದಿಗೆ ಮಾತನಾಡಬೇಕೆಂದು, ದೊಡ್ಡ ಬಿಡುಗಡೆ ಜಯ ಆಶೀರ್ವಾದ ನಮ್ಮ ದೇಹಾತ್ಮ ಪ್ರಾಣಗಳಲ್ಲಿ, ಕುಟುಂಬದಲ್ಲಿ, ಸಭೆಯಲ್ಲಿ, ಪ್ರಾರ್ಥನಾ ವಿಶ್ವಾಸ ಪರಿಶುದ್ಧ ಸಾಕ್ಷಿ ಜೀವಿತದಲ್ಲಿ ಪಡೆಯುವಂತೆ ತಂದೆ ಅನುಗ್ರಹಿಸಬೇಕೆಂದು, ದುಷ್ಟನೊಗ ಮುರಿಯುವಂತೆ ಅನುಗ್ರಹಿಸಬೇಕೆಂದು, ಶಾಂತಿದಾಯಕ ದೇವರೇ ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಪ್ರಿಯ ಮಕ್ಕಳಾದ, ಪ್ರಜೆಗಳಾದ, ಜನರಾದ, ಭಕ್ತರಾದ, ವಿಶ್ವಾಸಿಗಳಾದ, ಸೇವಕರಾದ ಎಲ್ಲ ಸ್ತ್ರೀ ಪುರುಷರಾದ ನಮ್ಮೆಲ್ಲರಿಗೆ ಅನುಗ್ರಹಿಸುತ್ತಾ ಬರಬೇಕೆಂದು ವಿಶ್ವದಾದ್ಯಂತ ನಜರೇತಿನ ಪರಾತ್ಪರ ದೇವಕುಮಾರ ಸರ್ವಾಧಿಕಾರಿ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಪ್ರೀತಿ ಸ್ವರೂಪ ಪರಿಶುದ್ಧ ತಂದೆಯಾದ ದೇವರೇ, ಸರ್ವಶಕ್ತನೇ ಇರುವಾತನೇ, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow, amen. ಹೌದು ಪ್ರೇರೆ, ಸೈತಾನನ ಮೇಲೆ ಅಧಿಕಾರ. ಹೌದು ಪ್ರೇರೆ, ದೇವರು ಅದಕ್ಕಾಗಿ ನಮ್ಮನ್ನು ಈ ಲೋಕದಲ್ಲಿ ಸೃಷ್ಟಿ ಮಾಡಿದ್ದಾನೆ ಪ್ರೇರೆ. ದೇವರಿಗೆ ವಿರೋಧಿಯಾಗಿ ಪರಲೋಕದಿಂದ ಬಿದ್ದ ದೇವದೂತ. ಹೌದು ಪ್ರೇರೆ, ಆತನನ್ನು ಆಳ್ವಿಕೆ ಮಾಡಲೆಂದೇ ಯೇಸುವಿನಲ್ಲಿ ನಮ್ಮೆಲ್ಲರನ್ನು ಸೃಷ್ಟಿಸಿದ್ದಾನೆ ದೇವರು. ಹೌದು, ಕ್ರಿಸ್ತ ಯೇಸು ಈ ಲೋಕದಲ್ಲಿ ಪ್ರತ್ಯಕ್ಷನಾಗಿರುವುದು ಸೈತಾನನ ಕಾರ್ಯಗಳನ್ನು ನಾಶ ಮಾಡಲೆಂದೇ. ಯಾವಾಗ ಸೈತಾನನ ಕಾರ್ಯಗಳು ನಾಶವಾಗುತ್ತವೆ ಪ್ರೇರೆ, ಪರಲೋಕ ರಾಜ್ಯ ಭೂಲೋಕದಲ್ಲಿ ಅನುಭವಿಸಬಹುದು. ಅಂದರೆ ಪರಲೋಕದಲ್ಲಿ ಬೆಳಕು ಇದೆ ಪ್ರೇರೆ, ಕತ್ತಲು ಇಲ್ಲ. ಪರಲೋಕದಲ್ಲಿ ಕಣ್ಣೀರಿಲ್ಲ, ಆನಂದ. ಹೌದು ಪ್ರೇರೆ, ಬಿಡುಗಡೆ, ಜಯ, ಆಶೀರ್ವಾದ, ನಿತ್ಯ ಜೀವ, ಮರಣ ಇಲ್ಲ, ದುಃಖ, ಗೋಳಾಟ, ಚಿಂತೆ ಇಲ್ಲ ಪ್ರೇರೆ. ಮೊದಲಿದ್ದದೆಲ್ಲವೂ ಇಲ್ಲದೆ ಹೋಯಿತು ಎನ್ನುವಂತೆ ದೇವರು ನಮ್ಮೆಲ್ಲರ ಜೀವಿತವನ್ನು ಸೃಷ್ಟಿಸಲು ಕರೆಯುತ್ತಿದ್ದಾನೆ ಪ್ರೇರೆ. ನೂತನ ಸೃಷ್ಟಿಯಾಗಲು, ಬೆಳಕಾಗಲು, ಆಶೀರ್ವಾದವಾಗಲು ಈ ಲೋಕಕ್ಕೆ. ಹೀಗೆ ನಾವು ವಾಕ್ಯದೊಳಗೆ ಪ್ರವೇಶ ಆಗುವ ಮೊದಲು ಒಂದು ಹಾಡನ್ನು ಹಾಡಿ ಪ್ರವೇಶ ಆಗೋಣ ಪ್ರೇರೆ. ಹಾಡು ಸಮರ ಸಮರ, ಇದು ಸಮರ. ಹೌದು ಪ್ರೇರೆ, ಈ ಲೋಕದಲ್ಲಿ ಹುಟ್ಟಿದ ಪ್ರತಿಯೊಂದು ಮಗು ಆಗಿರ್ಬೋದು, ಸ್ತ್ರೀ ಪುರುಷ ಆಗಿರ್ಬೋದು, ಅಳುತ್ತಲೇ ಹುಟ್ಟುತ್ತಾರೆ ಪ್ರೇರೆ. ಕಾರಣ, ಇದೊಂದು ಯುದ್ಧ ಭೂಮಿ, ತಿಳಿಯದ ಯುದ್ಧ ಭೂಮಿ. ಹೌದು ಪ್ರೇರೆ. ಆದರೆ ಯೇಸುವಿನಲ್ಲಿ ವಿಶ್ವಾಸ ಇಟ್ಟ ನಂತರ ತಿಳಿದು ಯುದ್ಧ ಭೂಮಿಗೆ ಕಾಲಿಟ್ಟಂತೆ ಪ್ರೇರೆ. ಆತ್ಮಿಕ ಲೋಕದಲ್ಲಿ ಲೋಕದೊಂದಿಗೆ, ಶರೀರದೊಂದಿಗೆ, ಸೈತಾನನೊಂದಿಗೆ, ಭಯದೊಂದಿಗೆ, ಮರಣದೊಂದಿಗೆ. ಹೌದು ಪ್ರೇರೆ, ಹೀಗೆ ನಾವು ಈ ಸಮರದಲ್ಲಿದ್ದೇವೆ. ಯೇಸುವಿನ ಪಕ್ಷ ವಹಿಸಿದರೆ, ಯೇಸು ನಮ್ಮ ಪಕ್ಷ ವಹಿಸುವಂತೆ ಯೇಸುವಿನ ಪಕ್ಷ ವಹಿಸಿದರೆ, ಯೇಸುವನ್ನು ಪ್ರೀತಿಸಿ, ಕ್ರಿಸ್ತ ಯೇಸುವನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದಾದರೆ, ಆತನ ತಂದೆಯನ್ನು ಬೇಡಿಕೊಂಡು ಪರಲೋಕದ ಶಕ್ತಿ, ವ್ಯಕ್ತಿ, ಬೇರೊಬ್ಬ ಸಹಾಯಕ, ತನ್ನಂತೆ ಇರುವ ಎರಡನೇ ವ್ಯಕ್ತಿ ಯೇಸುವೇ ಆದ ಆ ಮರಣ ಗೆದ್ದ ಯೇಸುವಿನ ಆತ್ಮ ಭೂಲೋಕದಲ್ಲಿ ನಾವು ಅನುಭವಿಸಬೇಕಾದ ಪಾಪ ಶಾಪ ತನ್ನ ಮೇಲೆ ಹೊತ್ತುಕೊಂಡು, ನಮ್ಮ ಮರಣ ತನ್ನ ಮೇಲೆ ಹೊತ್ತುಕೊಂಡು, ತನ್ನ ಗಾಯದಿಂದ ನಮ್ಮನ್ನು ಗುಣಪಡಿಸಿದ, ನಮ್ಮ ಸಮಾಧಿಯಲ್ಲಿ ತಾನು ಸೇರಿ ನಮ್ಮನ್ನು ಎಬ್ಬಿಸಿ ಸಮಾಧಿಯಿಂದ ಅಥವಾ ಸಮಾಧಿಗೆ ಹೋಗದಂತೆ ತಂದೆಯ ಬಳಿಗೆ ಸೇರಿಸಲು ತಾನೇ ಎಲ್ಲ ಮಾಡಿ ಮುಗಿಸಿದ್ದಾನೆ ಪ್ರೇರೆ. ಎಲ್ಲ ಪಾಪ ಶೋಧನೆಗಳನ್ನು ಜಯಿಸಿದ್ದಾನೆ. ಆತನಲ್ಲಿ ವಿಶ್ವಾಸ ಇಡುವುದಾದರೆ ಎಲ್ಲ ಶೋಧನೆಗಳನ್ನು ಗೆಲ್ಲಲು ಶಕ್ತಿ ನೀಡುತ್ತಾನೆ. ಎಲ್ಲ ಪರೀಕ್ಷೆಗಳನ್ನು ಕೂಡ ದೇವರು ಆತನ ಮುಂದಿಟ್ಟ ಆ ಶಿಲುಬೆಯನ್ನು ವಿಧೇಯತೆಯಿಂದ ಸಹಿಸಿಕೊಂಡ ಪ್ರೇರೆ. ಶಿಲುಬೆ ಅಂದರೆ ಕಷ್ಟ, ಹೌದು ಪ್ರೇರೆ. ಶಿಲುಬೆ ಅಂದರೆ ಇಕ್ಕಟ್ಟಾದ ಮಾರ್ಗ. ಶಿಲುಬೆ ಅಂದರೆ ಆ ಒಂದು ಕಂಗೆಟ್ಟ ಗುರಿ, ಗುರಿ ಗಮ್ಯ ಇರುವ ಜೀವಿತ ಪ್ರೇರೆ. ಹೌದು, ಲೋಕದ ಪ್ರಕಾರ ಅದು ಕಂಗೆಟ್ಟ ಜೀವಿತ ಆಗಿರ್ಬೋದು, ಆದರೆ ದೇವಚಿತ್ತದ ಪ್ರಕಾರ ಗುರಿ ಗಮ್ಯವಿರುವ ಜೀವಿತ, ಸುರಕ್ಷಿತವಾದ ಗಮ್ಯ. ಹೌದು ಪ್ರೇರೆ, ಪರಲೋಕವೇ ಆ ಗಮ್ಯ, ನಿತ್ಯ ಜೀವವೇ ಆ ಗಮ್ಯ, ಅಮರತ್ವ, ಮಹಿಮಾ ಜೀವಿತ, ಅಕ್ಷಯ ಜೀವಿತ. ಹೀಗೆ ನಾವು ವಾಕ್ಯದೊಳಗೆ ಪ್ರವೇಶ ಆಗುವ ಮೊದಲು ಹಾಡೋಣ ಹಾಡೋಣ ಪ್ರೇರೆ. ಹಾಡು ಸಮರ ಸಮರ, ಇದು ಸಮರ. ನನ್ನೊಂದು ಏಕಿ ಬೇಸ ಹಾಡಿರಿ ಪ್ರೇರೆ. ಸಮರ ಸಮರ ಇದು ಸಮರ, ಸಮರ ಸಮರ ಇದು ಸಮರ, ಪಾಪದ ಮೇಲೆ ಈ ಸಮರ, ಲೋಕದ ಮೇಲೆ ಈ ಸಮರ, ಸೈತಾನನ ಮೇಲೆ ಈ ಸಮರ, ಸಮರ ಸಮರ, ಪಾಪದ ಮೇಲೆ ಈ ಯುದ್ಧ, ಲೋಕದ ಮೇಲೆ ಯುದ್ಧ ಈ ಯುದ್ಧ, ಸೈತಾನನ ಮೇಲೆ ಈ ಯುದ್ಧ, ಯುದ್ಧ ಯುದ್ಧ. ಓ ಯಾತ್ರಿಕನೇ, ಓ ಕ್ರೈಸ್ತವನೇ, ಅದರಬೇಡ, ಬೆದರಬೇಡ, ಜಡಿಯಬೇಡ, ಹಿಂದಿರುಗಬೇಡ, ಶಿಲುಬೆ ಮರಣವೇ ನಿನಗೆ ವಿಜಯವು, ಕ್ರಿಸ್ತೇಸು ರಕ್ತವೇ ನಿನಗೆ ವಿಜಯವು. ಸಮರ ಸಮರ ಇದು ಸಮರ, ಯುದ್ಧ ಯುದ್ಧ ಇದು ಯುದ್ಧ, ವಿಶ್ವಾಸ ಕವಚ ನಿನ್ನ ಆಯುಧ, ಸರ್ವಾಂಗ ಕವಚ ನಿನ್ನ ವಸ್ತ್ರ, ವಿಶ್ವಾಸ ಕವಚ ನಿನ್ನ ಆಯುಧ, ಸರ್ವಾಂಗ ಕವಚ ನಿನ್ನ ವಸ್ತ್ರ, ಜೀವವಾಕ್ಯವೆನ್ನುವ ಆತ್ಮ ಖಡ್ಗವ, ಆತ್ಮರಕ್ಷಣೆ ನಿನ್ನ ಶಿರಸ್ತ್ರಾಣ. ಯೂದ ಗೋತ್ರದಂತೆ ಹೆಜ್ಜೆ ಇಡುತ್ತಾ ಹೋರಾಟ ನೀ ಸಾಗಿಸು, ಹಾರಿಸಿ ಬಿಡು ವಿಜಯ ಪತಾಕೆ, ಯೇಸುವೆ ನಿನ್ನ ಕಾವಲು. ಅದರ ಬೇಡ, ಬೆದರ ಬೇಡ, ಜಡಿಯ ಬೇಡ, ಹಿಂದಿರುಗಬೇಡ, ಶಿಲುಬೆ ಮರಣವೇ ನಿನಗೆ ವಿಜಯವು.
ಕ್ರಿಸ್ತೇಸು ರಕ್ತವೇ ನಿನಗೆ ವಿಜಯವು. ಸಮರ ಸಮರ ಇದು ಸಮರ, ಯುದ್ಧ ಯುದ್ಧ ಇದು ಯುದ್ಧ, ಪಾಪದ ಮೇಲೆ ಈ ಯುದ್ಧ, ಲೋಕದ ಮೇಲೆ ಈ ಯುದ್ಧ, ಸೈತಾನನ ಮೇಲೆ ಈ ಯುದ್ಧ, ಯುದ್ಧ ಯುದ್ಧ, ಪಾಪದ ಮೇಲೆ ಈ ಯುದ್ಧ, ಲೋಕದ ಮೇಲೆ ಈ ಯುದ್ಧ, ಮರಣಾಧಿಕಾರಿಯ ಮೇಲೆ ಈ ಯುದ್ಧ, ಯುದ್ಧ ಯುದ್ಧ. ತಲೆ ಕೆಳಗೆ ಮಾಡು ಭೂಲೋಕವನ್ನು, ಹಾರಿಸಿಬಿಡು ಅಗ್ನಿ ಜ್ವಾಲೆಗಳನ್ನು, ನಿಲ್ಲಲಾರವು ಯೆರಿಕೋ ಗೋಡೆಗಳು ಅಡ್ಡವಾಗಿ, ಸೂರ್ಯಚಂದ್ರರು ನಿಂತರು ಒಂದು ದಿನವೆಲ್ಲ. ಹರಿದು ಹೋಯಿತು ಕೆಂಪು ಸಮುದ್ರ, ನಡೆದರು ಆರಿದ ನೆಲದಲ್ಲಿ. ಮೊಳಗಿಸು ನಿನ್ನ ವಿಜಯ ಪತಾಕೆ, ಯೇಸುವೆ ನಿನ್ನ ಕೋಟೆಯು. ಅದರ ಬೇಡ ಬೆದರಬೇಡ, ಜಡಿಯಬೇಡ ಹಿಂದಿರುಗಬೇಡ, ಶಿಲುಬೆ ಮರಣವೇ ನಿನಗೆ ವಿಜಯವು, ಕ್ರಿಸ್ತೇಸು ರಕ್ತವೇ ನಿನ್ನ ವಿಜಯವು. ಸಮರ ಸಮರ ಇದು ಸಮರ, ಯುದ್ಧ ಯುದ್ಧ ಇದು ಯುದ್ಧ, ಪಾಪದ ಮೇಲೆ ಈ ಯುದ್ಧ, ಲೋಕದ ಮೇಲೆ ಈ ಯುದ್ಧ, ಮರಣಾಧಿಕಾರಿಯ ಮೇಲೆ ಈ ಯುದ್ಧ, ಯುದ್ಧ ಯುದ್ಧ. Hallelujah. Thank you Jesus. Praise to Father. Worship you Holy Ghost fire, living water flow. Amen. ಹೌದು ಪ್ರಿಯರೇ, ಸಮರ ಸಮರ ಇದು ಸಮರ, ಪಾಪದ ಮೇಲೆ ಈ ಯುದ್ಧ ಪ್ರಿಯರೇ, ಲೋಕದ ಮೇಲೆ, ಸೈತಾನ ಮೇಲೆ, ಹೌದು ಪ್ರಿಯರೇ, ಶರೀರ ಆಶೆಗಳ ಮೇಲೆ, ಮರಣದ ಮೇಲೆ. ಹೌದು ಪ್ರಿಯರೇ, ಹೀಗೆ ಓ ಯಾತ್ರಿಕನೇ, ಕ್ರೈಸ್ತವನೇ, ಸೇವಕನೇ, ಅದರ ಬೇಡ, ಬೆದರಬೇಡ, ಜಡಿಯಬೇಡ, ಹಿಂದಿರುಗಬೇಡ. ವಿಶ್ವಾಸ ಯಾತ್ರೆಯಲ್ಲಿ, ಪರಿಶುದ್ಧ ಜೀವಿತದಲ್ಲಿ, ಪ್ರಾರ್ಥನಾ ಜೀವಿತದಲ್ಲಿ, ಸಾಕ್ಷಿ ಜೀವಿತದಲ್ಲಿ, ಹೌದು ಪ್ರಿಯ, ಯೇಸು ರಕ್ತವೇ ನಿನಗೆ ವಿಜಯವು, ದೇವರ ವಾಕ್ಯವೆಂಬ ಆತ್ಮ ಖಡ್ಗವೇ ನಿನಗೆ ವಿಜಯವು. ಹೌದು ಪ್ರಿಯರೇ, ಹೀಗೆ ವಿಶ್ವಾಸ ಕವಚ ಎನ್ನುವ ಎನ್ನುವುದೇ ನಿನ್ನ ಆಯುಧ ಪ್ರಿಯರೇ. ಸರ್ವಾಂಗ ಕವಚವೇ ನಿನ್ನ ವಸ್ತ್ರ. ಎಫೆಸ ಪತ್ರ ಆರನೇ ಅಧ್ಯಾಯ ನೋಡುತ್ತೇವೆ. ಮತ್ತು ಜೀವವಾಕ್ಯ ಎನ್ನುವ ಆತ್ಮ ಖಡ್ಗವನ್ನು ಆತ್ಮರಕ್ಷಣೆ ಎಂಬ ನಿನ್ನ ಶಿರಸ್ತ್ರಾಣವಾಗಿದೆ. ಯೂದ ಗೋತ್ರದ ಸಿಂಹದಂತೆ ಹೆಜ್ಜೆ ಇಡುತ್ತಾ ಹೋರಾಟ ಸಾಗಿಸಬೇಕಾಗಿದೆ. ಒಬ್ಬರು ಯೇಸು ಮೂವತ್ತ್ಮೂರು ವರ್ಷದಲ್ಲಿ ಜೀವಿಸಿದಾಗ ಕೊನೆ ಮೂರು ವರ್ಷಗಳಲ್ಲಿ ಆತ ಕಾಲಿಟ್ಟಲ್ಲೆಲ್ಲ ಸೈತಾನನ ಸಾಮ್ರಾಜ್ಯ ಕೆಡವಲ್ಪಟ್ಟಿತು, ದೇವರ ರಾಜ್ಯ ಸ್ಥಾಪಿತವಾಯಿತು. ಇಗೋ, ದೇವರ ರಾಜ್ಯ ನಿಮ್ಮ ಸಮೀಪವಾಗಿದೆ. ನಿಮಗೆ ಪಾಪಕ್ಕೆ ವಿಮು ಬೆನ್ನು ಮಾಡಿ ದೇವರಿಗೆ ಮುಖ ಮಾಡಿರಿ ಎಂದು ಸುವಾರ್ತೆ ಸಾರಿದ ಪ್ರಭು. ಹೀಗೆ ಹಾರಿಸಬೇಕಾಗಿದೆ ಪ್ರೇರೆ ವಿಜಯ ಪತಾಕೆ, ಸುವಾರ್ತೆ ಎನ್ನುವ ಯೇಸು ಜೀವಿತ ಎನ್ನುವ ವಿಜಯ ಪತಾಕೆ. ಯೇಸುವೆ ನಿನ್ನ ಕಾವಲಾಗಿರುತ್ತಾನೆ. ಸುವಾರ್ತೆ ಪ್ರಕಾಶ ಎಲ್ಲೆಲ್ಲಿ ಹೋಯಿತು ಅಲ್ಲಿ ಮರಣದ ಪ್ರಕಾಶ, ಇಹಲೋಕದ ಮಿಥ್ಯೆ ದೇವರು ಎಳೆದ ಅಂಧಕಾರದ ಪ್ರಕಾಶ ಹರಿದು ಹೋಯಿತು ಪ್ರೇರೆ. ದೇವರ ಬಲ ಸ್ವರೂಪದ ಸುವಾರ್ತೆ ಮನುಷ್ಯ ಹೃದಯಗಳನ್ನು ಬೆಳಗಿಸಿತು. ಹೌದು, ಹೀಗೆ ಅದರಬಾರದು ದೇವರ ಸುವಾರ್ತೆ ಸಾರಲು ಯೇಸುವಿನ ಸುವಾರ್ತೆ ನಿಜವಾದ ವಿಶ್ವಾಸಕ್ಕೆ ಕಾರಣ ಪ್ರೇರೆ. ಬೆದರಬಾರದು, ಕಾರಣ ಯೇಸುವೆ ನಿನ್ನ ಕಾವಲು. ಹೌದು, ಜಡಿಯಬಾರದು, ಕಾರಣ ಪರಿಶುದ್ಧಾತ್ಮನೇ ನಿನ್ನ ಸ್ನೇಹಿತ. ಹಿಂದಿರುಗಬಾರದು, ಕಾರಣ ದೇವರ ವಾಕ್ಯವೇ ನಿನ್ನ ಖಡ್ಗ, ಧೈರ್ಯ ನೀಡಲು. ಹೀಗೆ ಶಿಲುಬೆ ಮರಣ ನಿನಗೆ ವಿಜಯ ಉಂಟು ಮಾಡಿದೆ ಪ್ರೇರೆ. ಯೇಸು ರಕ್ತವೇ ನಿನ್ನ ಕಾವಲು. ಹೌದು, ಹೀಗೆ ತಲೆ ಕೆಳಗು ಮಾಡಬೇಕಾಗಿದೆ ಅಪೋಸ್ತಲರಂತೆ ಇಡೀ ಭೂಲೋಕವನ್ನು ಹಾರಿಸಬೇಕಾಗಿದೆ. ಆ ಭಾರತದ ಬಾವುಟದಂತೆ ಯೇಸು ಪರಿಶುದ್ಧಾತ್ಮನ ಅಗ್ನಿಜ್ವಾಲೆಗಳನ್ನು, ದೇವರ ವಾಕ್ಯೆಂಬ ಅಗ್ನಿಜ್ವಾಲೆಗಳನ್ನು ನಿಲ್ಲಲಾರವು ಪ್ರೇರೆ. ದೇವರ ಮಕ್ಕಳ ಯೇಸುವಿನಲ್ಲಿ ನಿಲ್ಲಲಾರವು ಯೆರಿಕೋ ಕೋಟೆ ಗೋಡೆಗಳಂತಿರುವ ಆ ಬಂಧನಗಳು, ಸೈತಾನನ ತಂತ್ರಗಳು. ಹೌದು, ಯಾಕಂದರೆ ನಾವು ಉಪಯೋಗಿಸುವಂಥ ಆಯುಧಗಳು ಮಾನವ ನಿರ್ಮಿತವಾದವುಗಳಲ್ಲ. ಆ ಆಯುಧಗಳು ದೇವರ ಮುಂದೆ ಕೋಟೆ ಕೊತ್ತಲಗಳನ್ನು ಕೆಡವಬಲ್ಲಂಥವುಗಳು. ಹೌದು ಪ್ರೇರೆ, ಸೈತಾನನು ಆತ್ಮಿಕ ಲೋಕದಲ್ಲಿ ಎಳೆದ ಕೋಟೆ ಕೊತ್ತಗಳು, ಪುರಾತನ ಕಾಲದಿಂದ ಎಳೆದ ಕೋಟೆ ಕೊತ್ತಲಗಳು, ಬಂಧನಗಳು, ಪಾಪಶಾಪದ ಮೂಲಕ ಆಡಳಿತ ಮಾಡುವ ರಾಜ್ಯಗಳು, ಕಣ್ಣಿನ ಶರೀರದಾಶೆ, ಬದುಕುವ ಡಂಬ ಎಂಬ ಸೈತಾನನ ದೊಡ್ಡ ಡಿಪಾರ್ಟ್ಮೆಂಟ್ ಕೆಡವಲ್ಪಡ ಪಡುತ್ತ ಪ್ರೇರೆ. ಕಾರಣ ಯೇಸು ರಕ್ತ ವಿಜಯ, ಶಿಲುಬೆ ಮರಣ ವಿಜಯ, ಪುನರುತ್ಥಾನ ದೊಡ್ಡ ವಿಜಯ, ನೂತನ ಸೃಷ್ಟಿಯ ಜೀವಿತ. ಹೌದು ಪ್ರೇರೆ, ಹೀಗೆ ನಿಲ್ಲಲಾರವ ಯೆರಿಕೋ ಕೋಟೆ ಗೋಡೆಗಳು ಅಡ್ಡವಾಗಿ ಸೂರ್ಯಚಂದ್ರರನ್ನೇ ಯೆಹೋಶುವ ಒಂದು ದಿನ ದೇವರಿಗೆ ಪ್ರಾರ್ಥನೆ ಮಾಡಿ ಅಥವಾ ದೇವರ ಹೆಸರಿನ ಆಜ್ಞೆ ಮಾಡಿದ ಪ್ರೇರೆ. ಹೌದು, ಚಂದ್ರನೇ ಅಲ್ಲಿ ನಿಲ್ಲು ಅಯ್ಯಲೋನ್ ತಗ್ಗಿನಲ್ಲಿ, ಸೂರ್ಯನೇ ಗಿಬೆಯೋನಲ್ಲಿ ನಿಲ್ಲು ಎಂದು ಆಜ್ಞೆ ಮಾಡಿದರೆ ಒಂದು ದಿನವೆಲ್ಲ ಸೂರ್ಯಚಂದ್ರ ನಿಂತರ ಪ್ರೇರೆ. ಸಾಮಾನ್ಯ ಮಾನವ ಸೂರ್ಯಚಂದ್ರ ನಿಲ್ಲಿಸಿದ ಅಂಥ ದಿನ ಮತ್ತೆ ಇಂದಿನವರೆಗೂ ಬರಲಿಲ್ಲ ಪ್ರೇರೆ. ಹೌದು, ಕಾರಣ ದೇವರು ವಾಗ್ದಾನ ಮಾಡಿದ ಯೆಹೋಶುವನಿಗೆ, ನಿನ್ನ ಮುಂದೆ ನಿನ್ನ ಜೀವಮಾನದಲ್ಲೆಲ್ಲ ನಿನ್ನ ಮುಂದೆ ಯಾರು ನಿಲ್ಲುವುದಿಲ್ಲ, ಅಂದರೆ ಜಯ ಸಾಧಿಸುವುದಿಲ್ಲ ಪ್ರೇರೆ. ಹೀಗೆ ಸೂರ್ಯಚಂದ್ರರ ಮೇಲೆ ಕೂಡ ಜಯ ಸಾಧಿಸಿದ ಯೆಹೋಶುವ ಒಂದು ದಿನ. ಹೌದು, ಕಾರಣ ದೇವರ ಅತಿ ಪ್ರಿಯನಾಗಿದ್ದ ಯೆಹೋಶುವ. ಹೌದು ಪ್ರಿಯ, ಹೀಗೆ ಹರಿದು ಹೋಯಿತು ಪ್ರೇರೆ ಕೆಂಪು ಸಮುದ್ರ. ಮೋಶೆ ಮುಖಾಂತರ ದೇವರು ಇಸ್ರಾಯೇಲರನ್ನು ಬಿಡುಗಡೆ ಮಾಡಿದ ದಾಸತ್ವದಲ್ಲಿರುವ ಐಗುಪ್ತ ದೇಶದಿಂದ ನಾಲ್ಕು ನೂರ ಮೂವತ್ತು ವರ್ಷದ ನಂತರ. ಹೀಗೆ ಕೆಂಪು ಸಮುದ್ರದಲ್ಲಿ ನಡೆದು ಹೋದರು, ಆರಿದ ನೆಲದಲ್ಲಿ ನಡೆದು ಹೋದರು ಪ್ರೇರೆ. ಆದ್ದರಿಂದ ನಮ್ಮ ದೇವರು ದೊಡ್ಡ ಕಾರ್ಯ ಮಾಡುತ್ತಾನೆಂದು ವಿಶ್ವಾಸಿಸಿ ಮುಂದೆ ಹೋಗಬೇಕಾಗಿದೆ. ಈ ಪಾಪ ಎಂಬ ಲೋಕದಲ್ಲಿ, ಶಾಪ ಎಂಬ ಲೋಕದಲ್ಲಿ, ಕಠಿಣ ಶರೀರದ ಬದುಕು ಬೇಡೆಂಬ ಚಿಂತೆ, ಪೇಚಾಟ, ಗೋಳಾಟ, ಕಷ್ಟ ಸಂಕಟ ಎಂಬ ಸಮುದ್ರವನ್ನು ದಾಟಿ ಹೋಗಬೇಕಾಗಿದೆ ಪ್ರೇರೆ. ನಾವು ಐಗುಪ್ತ ದೇಶದವರು ಐಗುಪ್ತ ದೇಶದಿಂದ ಕಾನಾನ್ ದೇಶಕ್ಕೆ ಪ್ರಯಾಣ ಮಾಡಿದಂತೆ, ಹೌದು, ದೇವರಿಗೆ ಸಾಧ್ಯ. ಆ ಐಗುಪ್ತರ ಮೂಲಕ ಬಿಡಿಸಲ್ಪಟ್ಟು ಕಾನಾನ್ ದೇಶಕ್ಕೆ ಪ್ರಯಾಣ ಮಾಡಿದ ಅವರಲ್ಲಿ ಅನೇಕರು ವಾಗ್ದಾನ ದೇಶಕ್ಕೆ ಮುಟ್ಟಲಿಲ್ಲ ಪ್ರೇರೆ. ಕಾರಣ, ಮೋಶೆ ಮನುಷ್ಯನಾಗಿದ್ದ, ದೇವರ ಸ್ನೇಹಿತನಾಗಿದ್ದರೂ ಕೂಡ ಆತ ದೇವರಾಗಿದ್ದಿಲ್ಲ ಪ್ರೇರೆ. ಈಗಲಾದರೂ ದೇವರೇ, ದೇವರ ಅಂಶವೇ, ದೇವರ ಸ್ವರವೇ, ಕೃಪೆ ಸತ್ಯ ಸಂಪೂರ್ಣನಾಗಿ ನಮ್ಮ ಮಧ್ಯೆ ಬಂದಿದ್ದಾನೆ ಪ್ರೇರೆ. ಆತನ ವಿಶ್ವಾಸ ಇಡುವ ಒಬ್ಬನೂ ನಾಶವಾಗಬಾರ್ದಂತ ಪ್ರೇರೆ. ಮೋಶೆ ಮುಖಾಂತರ ನಡೆಸಿದವರಲ್ಲಿ ಲಕ್ಷಾನುಗಟ್ಟಲೆ ಅರಣ್ಯದಲ್ಲಿ ಸತ್ತು ಬಿದ್ದರು. ಆದರೆ ಯೇಸುವಿನ ಮುಖಾಂತರ ಹೋಗುವವರಾದರೂ ಈ ಪಾಪಲೋಕವೆಂಬ ಕೆಂಪು ಸಮುದ್ರದ ಮೂಲಕ, ಪ್ರೇರೆ, ಮರಣಲೋಕವೆಂಬ ಕೆಂಪು ಸಮುದ್ರದ ಮೂಲಕ, ಅಶಾಂತಿ ಲೋಕವೆಂಬ, ಅನಾರೋಗ್ಯ ಲೋಕವೆಂಬ ಮೋಸಕರವಾದ, ಹೌದು ಪ್ರೇರೆ, ಕತ್ತಲೆಯ ಕಾರ್ಗತ್ತಲೆಯ ಈ ಲೋಕದಿಂದ ಎಂಬ ಕೆಂಪು ಸಮುದ್ರದಿಂದ ಆರಿದ ನೆಲದಂತೆ ವಾಕ್ಯೆಂಬ ಬಂಡೆ ಎಂಬ ನೆಲದ ಮೇಲೆ ಸುರಕ್ಷಿತವಾಗಿ ಆತನಲ್ಲಿ ವಿಶ್ವಾಸ ಇಡುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವ ಪಡೆಯಬೇಕೆಂಬುದೇ ದೇವರು ಪಡೆಯಬೇಕೆಂದೇ ದೇವರು ಆತನನ್ನು ಲೋಕಕ್ಕೆ ಕೊಟ್ಟನು. ಪ್ರೇರೆ, ಆತನಲ್ಲಿ ವಿಶ್ವಾಸ ಇಡುವುದು ಮುಖ್ಯ ಪ್ರೇರೆ. ವಿಶ್ವಾಸ ಅಂದರೆ ದೇವರಿಗೆ ಮೆಚ್ಚುಗೆ ಪ್ರೇರೆ. ವಿಶ್ವಾಸ ಅಂದರೆ ಬೇಡಿದ್ದನ್ನು ಪಡೆದಾಯಿತೆಂದು ವಿಶ್ವಾಸಿಸುವುದು. ವಿಶ್ವಾಸ ಎಂದರೆ ಕಾಣದೆ ಇರುವವುಗಳು ಮೂಲಕ ಕಾಣುವಂಥವುಗಳು ಉಂಟಾಗಿವೆ ಎಂದು ವಿಶ್ವಾಸಿಸುವುದು. ಹೌದು ಪ್ರೇರೆ. ಹೀಗೆ ವಿಶ್ವಾಸದ ಮುಖಾಂತರವೇ ಭೂಮಿ ಆಕಾಶ ನಿರ್ಮಾಣವಾದ ಪ್ರೇರೆ. ಅದು ಕಾರಣ ನಮ್ಮ ದೇವರು ವಿಶ್ವಾಸ ಪಾತ್ರನು, ವಿಶ್ವಾಸಕ್ಕೆ ಮೂಲನು, ವಿಶ್ವಾಸ ವರವನ್ನು ದಯಪಾಲಿಸುವಾತನು. ಹೀಗೆ ಅದರಬಾರ್ದು ಬೆದರಬಾರ್ದು ಎಂದು ದೇವರು ಹೇಳುತ್ತಿದ್ದಾನೆ ಪ್ರೇರೆ. ಹೌದು, ಇಕ್ಕಟ್ಟಾದ ಬಾಗಿಲಿನ ಒಳಕ್ಕೆ ಹೋಗಲು ಸರ್ವ ಪ್ರಯತ್ನ ಮಾಡಿರಿ ಅಥವಾ ಹೆಣಗಾಡಿರಿ. ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ಅದರಲ್ಲಿ ಲೋಕದ ಬಹುಜನ ಹೋಗುತ್ತಾರೆ. ಆದರೆ ನಿತ್ಯ ಜೀವಕ್ಕೆ, ಅಮರ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ಬಿಕ್ಕಟ್ಟು, ಭಾಳ ದುರ್ಬರ. ಆದರೆ ಅದನ್ನು ಕಂಡುಕೊಳ್ಳುವವರು, ಅದರೊಳಗೆ ಹೋಗುವವರು ಕೆಲವರೇ. ಹೌದು ಪ್ರೇರೆ, ಇದು ಮನುಷ್ಯರಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲ ಸಾಧ್ಯ ಎಂದು ಆ ವಾಕ್ಯವನ್ನು ಹಿಡಿದು ಆ ವಾಕ್ಯದಲ್ಲಿರುವ ಶಕ್ತಿ ಪಡೆದು ಹೋಗಬೇಕಾಗಿದೆ ಪ್ರೇರೆ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎನ್ನುವ ವಾಕ್ಯ ಪ್ರೇರೆ. ಅಸಾಧ್ಯಗಳನ್ನು ಸುಸಾಧ್ಯವಾಗಿಸುವ ದೇವರು ನಿನ್ನಲ್ಲಿ ಬಂದಾಗ ಆ ಪರಿಶುದ್ಧ ಆತ್ಮನಾಗಿ ವಾಕ್ಯವಾಗಿ ಅದು ಸಾಧ್ಯ ಪ್ರೇರೆ. ಆಗ ತಲೆ ಕೆಳಗೆ ಮಾಡುವೆ ಸೈತಾನನ ತಂತ್ರ, ಭೂಲೋಕದ ಜ್ಞಾನ. ಅದು ಪ್ರೇರೆ. ಹಾರಿಸುತ್ತಿ ಶಿಲುಬೆಯ ಪತಾಕೆ, ಹಾರಿಸುತ್ತಿ ಪರಿಶುದ್ಧ ಆತ್ಮನ ಶಕ್ತಿಯ ಅಗ್ನಿಜ್ವಾಲೆಗಳನ್ನು, ಹಾರಿಸುವೆ ಕೆಡುವೆ ಸೈತಾನನ ಕೋಟೆಗಳನ್ನು, ನಿಲ್ಲಿಸುವೆ ಸೈತಾನನ ಕಾರ್ಯಗಳನ್ನು. ಹೌದು ಪ್ರೇರೆ. ಅಂತ ಯುದ್ಧದಲ್ಲಿ ಜಯ ಪ್ರಭು ನಿನಗೆ ನನಗೆ ನೀಡುತ್ತಾನೆ. ಆಮೇನ್. ಯೇಸು ಕ್ರಿಸ್ತ ನಾಮದಲ್ಲಿ ಆಮೇನ್. ವಾಕ್ಯದೊಳಗೆ ನಾವು ಪ್ರವೇಶ ಆಗೋಣ ಪ್ರೇರೆ. ವಾಕ್ಯ ಭಾಗದೊಳಗೆ ಪ್ರವೇಶ ಆಗೋಣ ಪ್ರೇರೆ. ಅಂಶ ಸೈತಾನನ ಮೇಲೆ ಅಧಿಕಾರ. ಹೌದು ಪ್ರೇರೆ, ಸೈತಾನನ ಮೇಲೆ ಅಧಿಕಾರ, authority over on Satan, God's children. ಈ ವಾಕ್ಯವನ್ನು ನಾವು ಪ್ರವೇಶ ಮಾಡುವುದಾದರೆ ಪ್ರೇರೆ, ಸ್ವಲ್ಪ ಜನ ದೇವ ಜನರೊಂದಿಗೆ ಪ್ರಾರ್ಥನೆಗೆ ಹೋದಾಗ ಆ ದೆವ್ವಗಳನ್ನು ಬಿಡಿಸುವುದು ಅಥವಾ ದೆವ್ವಗಳು ಬಿಟ್ಟು ಹೋಗುವುದು ದೇವ ಸೇವಕರು ಪ್ರಾರ್ಥಿಸಿದಾಗ ಕಣ್ಣಾರೆ ನೋಡಿದ್ದೇನೆ ಪ್ರೇರೆ. ಹೌದು, ಮಾಮೂಲಾಗಿ ಕಣ್ಣು ಮುಚ್ಚಿಕೋ, ಮೊಣಕಾಲೂರು ಎಂದು ಹೇಳಿದಾಗ ಆ ದೆವ್ವಗಳು ಆ ಕೇಳುತ್ತಿಲ್ಲ. ಆದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಎಂದು ಹೇಳಿ ಆಜ್ಞಾಪಿಸಿದಾಗ ಅವು ಅಧೀನವಾಗುತ್ತಿವೆ ಪ್ರೇರೆ. ಇದು ಎಷ್ಟು ಶ್ರೇಷ್ಠವಾದ ಸಂಗತಿ ಪ್ರೇರೆ. ಹೌದು, ಯೇಸು ಕ್ರಿಸ್ತನ ಹೆಸರಿಗೆ ಸ್ವರ್ಗ, ಮರ್ತ್ಯ, ಪಾತಾಳದ ಜೀವರಾಶಿಗಳು ಮೊಣಕಾಲೂರಿ ಮಣಿಯುತ್ತವೆ. ತಂದೆಯಾದ ದೇವರ ಮಹಿಮೆಯನ್ನು ಘನತೆಯನ್ನು ಕೊಂಡಾಡುತ್ತವೆ. ಹೌದು ಪ್ರೇರೆ. ಅದೃಶ್ಯ ದೇವರ ಸಾದೃಶ್ಯ ರೂಪ ಯೇಸು ಕ್ರಿಸ್ತ, ಕಾಣದ ದೇವರ ಕಾಣುವ ರೂಪ, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರ, ಆಗಲೆಲ್ಲದರಲ್ಲಿ ಅಗ್ರಸ್ಥ, ಆದಿಸಂಭೂತ, ಸತ್ತವರಲ್ಲಿ ಮೊದಲು ಎದ್ದು ಬಂದಾತ, ಮರಣದ ಕೊಂಡಿಯನ್ನು ಮುರಿದಾತ. ಎಲೈ ಮರಣವೇ, ನಿನ್ನ ವಿಷದ ಕೊಂಡಿ ಎಲ್ಲಿ? ನಿನ್ನ ವಿಷದ ಕೊಂಡಿ ಪಾಪವೇ ಎಂದು ಸವಾಲು ಮಾಡಿದಾತ. ಹೌದು ಪ್ರೇರೆ. ಹೀಗೆ ಆ ಒಂದು ದಿನ ಹೈದರಾಬಾದ್ನಲ್ಲಿ ಪ್ರೇಯರ್ಗೆ ಹೋದಾಗ ಪ್ರೇರೆ, ಅಲ್ಲಿ ಎಲ್ಲ ಪ್ರಾರ್ಥನೆ ಮುಗಿದ ನಂತರ ಆತನಿಗೆ ಪ್ರವಾದನೆ ವರ ಕೊಟ್ಟಿದ್ದಾರೆ ದೇವರು. ಅನೇಕ ರೀತಿ ಪ್ರವಾದನೆ ಮಾಡಿದ ಅವರಿಗೆ. ಇನ್ನೇನು ಮುಗೀತು ಎಂದು ಹೊರಗಡೆ ಹೋಗ್ತಿರುವಾಗ ಬಾಗಿಲಲ್ಲಿದ್ವಿ, ಯಾರೋ ಒಬ್ಬ ಹುಡುಗನ, ಯವನಸ್ಥ ಹುಡುಗನ ನಾಲ್ಕೈದು ಜನ ಹಿಡ್ಕೊಂಡು ಬಂದರು, ಅವ್ರ ಗ್ರೂಪ್ ಅವರು, ಪ್ರಾರ್ಥನಾ ತಂಡದವರು. ಆ ಹುಡುಗನಲ್ಲಿದ್ದ ದುರಾತ್ಮ ಮಾತಾಡಿದ ಪ್ರೇರೆ, ನೀನು ಎಲ್ಲರಿಗೂ ಯಾಕೆ ಪ್ರಾರ್ಥನೆ ಮಾಡ್ತಿದ್ದಿ, ನಿನ್ನ ಸಾಯಿಸ್ತೀನಿ ನಾನು, ನಿನ್ನ ಬಿಡಂಗಿಲ್ಲ ಎಂದು ಹೇಳ್ತಿತ್ತು. ಹಾಗೆ ನಾವು ಬಾಗಿಲಲ್ಲಿ ನಿಂತು ನೋಡಿದ್ವಿ. ನಾವು ರ ಕರ್ನಾಟಕದಿಂದ, ರಾಯಚೂರು ಪಟ್ಟಣದಿಂದ ಸುಮಾರು ಹನ್ನೆರಡು ಜನ ಹೋಗಿದ್ವಿ ಪ್ರೇರೆ. ಹೌದು, ದೇವಚಿತ್ತ ಆದರೆ. ಹೀಗೆ ಆ ದುರಾತ್ಮ ಮಾತಾಡಿದಾಗ ಆ ದೇವಸೇವಕ, ಆ ಪ್ರವಾದಿ ಎನಿಸ್ಕೊಳ್ಳೋತ ಹೇಳಿದ, ಸೈತಾನನೇ, ರೋಮ ಪತ್ರಿಕೆ ಹದಿನಾರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದ ವಚನದ ಪ್ರಕಾರ ಸೈತಾನನನ್ನು ಶಾಂತಿದಾಯಕ ದೇವರು ಶೀಘ್ರವಾಗಿ ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿಸಿಬಿಡುತ್ತಾನೆ, ನಾಶ ಮಾಡುತ್ತಾನೆ ಎನ್ನುವ ವಾಕ್ಯದ ಪ್ರಕಾರ ಆಜ್ಞಾಪಿಸ್ತೇನೆ, ನನ್ನ ಕಾಲ ಕೆಳಗೆ ಬಾ ಎಂದು ಹೇಳಿ ಈ ಈ ಥರ ಕಾಲಿಂದ ನುಸಿಕೆ ಹಾಕಿದ ಪ್ರೇರೆ, ಜಜ್ಜಿದ. ಅದು ಕೂಡಲೇ ಆತನಲ್ಲಿರುವ ಆತ್ಮ ಆತನನ್ನು ಬೀಳಿಸಿ ಒದ್ದಾಡಿತು, ತಲೆ ಹಿಡ್ಕೊಂಡು ಈ ಥರ. ಹೌದು ಪ್ರೇರೆ, ವಾಕ್ಯ ಕಾರ್ಯ ಮಾಡುತ್ತದೆ. ಸೈತಾನ ಮೇಲೆ ವಾಕ್ಯವಾದ ದೇವರು ಯೇಸು ಕ್ರಿಸ್ತನ ಅಧಿಕಾರ ಕೊಟ್ಟಿದ್ದಾನೆ. ಹೌದು ಪ್ರೇರೆ, ಸೈ ಹಾವುಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ. ಹೌದು, ನಾನು ಕೂಡ ಒಂದು ದಿನ ದರ್ಶನ ಪ್ರೇರೆ, ಈ ರಾಯಚೂರು ಪಟ್ಟಣದಿಂದ ಒಂದು ದೊಡ್ಡ ಘಟಸರ್ಪವನ್ನು ಎಳೆದುಕೊಂಡು ನಾವು ಇರುವ ಜಾಗಕ್ಕೆ ಒಂದು ಊರು ಪಕ್ಕದಲ್ಲಿ ಪ್ರೇರೆ ಎಳೆದುಕೊಂಡು ಹೋಗುತ್ತಿದ್ದೇನೆ. ಹೌದು, ನಾವು ಯೆಶಾಯ ಪ್ರವಾದಿ ಗ್ರಂಥದಲ್ಲಿ ನೋಡ್ತೇವೆ ಪ್ರೇರೆ, ಆ ಮೊಲೆಬಿಟ್ಟ ಕೂಸು ಹಾವಿನ ಬಿಲದ ಮೇಲೆ ಕೈ ಹಾಕುವುದು. ನನ್ನ ಪರಿಶುದ್ಧ ಪರ್ವತದಲ್ಲಿ ಯಾರೂ ಹಾನಿ ಮಾಡುವುದಿಲ್ಲ, ಕೇಡು ಮಾಡುವುದಿಲ್ಲ. ಇದು ಯೆಹೋವನ ನುಡಿ, ಯೆಹೋವನ ನುಡಿ. ಹೌದು ಪ್ರೇರೆ, ಆ ಪರಿಶುದ್ಧ ಪರ್ವತದಲ್ಲಿದ್ದವರಿಗೆ ಯಾವ ಕೇಡು ಮಾಡಬಾರದೆಂದು ಆಜ್ಞಾಪಿಸಲಾಗಿದೆ ಸೈತಾನನೇ ಕೂಡ. ಹೌದು ಪ್ರೇರೆ, ಯಾಕಂದರೆ ಹಾಳು ಮಾಡುವ ಕೆಡುಕನನ್ನು ಉಂಟು ಮಾಡಿದವನು ನಾನೇ ಎಂದು ತಂದೆಯಾದ ದೇವರು ಹೇಳುತ್ತಿದ್ದಾನೆ ಪ್ರೇರೆ. ಯೆಶಾಯ ಪ್ರವಾದಿ ಗ್ರಂಥ ಐವತ್ನಾಲ್ಕನೇ ಅಧ್ಯಾಯದಲ್ಲಿ, ನಿನಗೆ ವಿರುದ್ಧವಾಗಿ ಕಲ್ಪಿಸಿದ ಯಾವ ಆಯುಧವೂ ಸಫಲವಾಗುವುದಿಲ್ಲ. ನಿನಗೆ ವಿರುದ್ಧವಾಗಿ ಸುಳ್ಳು ಆಡುವ ನಾಲಿಗೆಯು ದೋಷಿ ಎಂದು ನಿರ್ಣಯಿಸಲ್ಪಡುವುದು. ಪ್ರೇರೆ, ಇದುವೇ ಯೆಹೋವನ ಸೇವಕರ ಸ್ವಾಸ್ಥ್ಯವು, ನಾನು ನೀಡುವ ಬಹುಮಾನವು ರಕ್ಷಣೆಯಾಗಿದೆ ಎಂದು ದೇವರು ಹೇಳ್ತಿದ್ದಾನೆ. ಹೌದು ಪ್ರೇರೆ, ಸೈತಾನನ ಮೇಲೆ ಅಧಿಕಾರ. ಹೀಗೆ ಒಂದು ದಿನ ನಮ್ಮ ಮನೆಯಲ್ಲಿ ಪ್ರೇರೆ, ನಮ್ಮ ತಾಯಿಯವರೇ ಹಿಂದೂ ದೇವತೆಗಳಿಗೆ ಮಿಥ್ಯೆ ದೇವರು, ಈ ಲೋಕದಲ್ಲಿ ದೇವರುಗಳು ಅನಿಸಿಕೊಳ್ಳುವವರು ಅನೇಕರಿದ್ದಾರೆ, ಆದರೆ ತಂದೆ ಎಂಬಾತನು ಒಬ್ಬಾತನೇ ಎಂದು ನಾವು ಕೊರಿಂಥ ಎರಡನೇ ಕೊರಿಂಥದ ಪತ್ರಿಕೆಯಲ್ಲಿ ಎರಡು ಮೂರನೇ ಅಧ್ಯಾಯದಲ್ಲಿ ಓದ್ತೇವೆ ಪ್ರೇರೆ. ಅದರಂತೆ ಮಿ ಇಹಲೋಕದ ಮಿಥ್ಯೆ ದೇವರನ್ನು ಅವರು ಪೂಜೆ ಮಾಡುತ್ತಿರುವಾಗ ಕೆಲವು ಕಾಲದಿಂದ ಆ ಅವರು ನಾನೇ ಪ್ರಾರ್ಥನೆ ಮಾಡುವ ರೂಮೇ ಅಂಟಿಕೊಂಡು ಒಂದು ಕಿಚನ್ ಇರ್ತದೆ, ಅಲ್ಲಿ ಪೂಜೆ ಮಾಡ್ತಿರ್ತಾರೆ. ಆ ಫೋಟೋ ಇಟ್ಟು ಏನೋ ಯಾರ್ದೋ ಮಾತು ಕೇಳಿ, ನಮ್ಮ ದೊಡ್ಡಮ್ಮ ದೊಡ್ಡಣ್ಣ ಅವರು ಹೆಂಡತಿ ಮಾತು ಕೇಳಿ ಒಂದು ಅವ್ರ ದೇವಸ್ಥಾನಕ್ಕೆ ಹೋಗಿಬಿಟ್ಟಿದ್ದಾರೆ. ಅವ್ರದ್ದು ಟೈಮ್ ಬರ್ತದೆ ವರ್ಷಕ್ಕೊಂದು ಸಲ, ಅವ್ರ ಭಕ್ತರದ್ದು ಪೂಜೆ ಮಾಡೋದು, ಭಕ್ತರು ಆ ದೇವ್ರಿಗೆ ಪೂಜೆ ಮಾಡ್ತಾರೆ, ಸುಳ್ಳು ದೇವರು, ಮಿಥ್ಯೆ ದೇವರು, ಇಹಲೋಕದ ದೇವರುಗಳು, ಸೈತಾನನು ನೇಮಿಸಿದ ದೇವರುಗಳು. ಆದರೆ ಅಲ್ಲಿಗೆ ಹೋಗಿ ಬಂದಾಗ ಒಂದು ಅದಕ್ಕೆ ಸಂಬಂಧಪಟ್ಟಿದ್ದು ಆ ಸರ ಹಾಕ್ಕೊಂಡಿದ್ದರು ಪ್ರೇರೆ, ಮಾಲೆ, ಅದು ಸರ್ಪವನ್ನು ಸೂಚಿಸುತ್ತದೆ, ಸಿಲ್ವರ್ದು. ಆಕೆ ಹೋಗಿ ಬಂದ ನಂತರ ಆಕೆ ಬುರುಗು ಕಾರುತ್ತಾ ರಾತ್ರಿ ಕೋಮಾ ಅಂದರೆ ಬೇಹುಷ ಆದ ಥರ, ಪ್ರಜ್ಞೆ ಇಲ್ಲ ಥರ ಬಿದ್ದು ಬಿಡ್ತಿದ್ಲು, ಮಲಗಿದಾಗೆ ಬರ್ತಿತ್ತು. ನಾನು ಹೋಗಿ ಪ್ರಾರ್ಥನೆ ಮಾಡ್ತಿದ್ದೆ, ಗುಣ ಆಗ್ತಿತ್ತು. ಮತ್ತೆ ಇನ್ನೊಂದು ವಾರ ಬಿಟ್ಟ ನಂತರ ಮತ್ತೆ ಬರ್ತಿತ್ತು. ನಿನ್ನಲ್ಲಿ ಏನಿದ್ದದಲ್ಲ ಸಿಗಲಿ ಸಿಗ್ತಾ ಇಲ್ಲ ನನಗೆ ಎಂದು ಗಟ್ಟಿಯಾಗಿ ಹೇಳಿದ. ಅದೇ ದಿನ ರಾತ್ರಿ ಪ್ರಾರ್ಥನೆ ಕೇಳಿದಾಗ ಅದೇ ದಿನ ರಾತ್ರಿ ಆ ಆಕೆ ಆಕೆಯಲ್ಲಿರುವ ಆತ್ಮ ಹೊರಗೆ ಬಂದು ಮಾತಾಡಿದ ಪ್ರೇರೆ. ಹೌದು, ಏನೆಂದು, ನಿಮ್ಮ ತಾಯಿ ನನಗೆ ಭಾಳ ಭಕ್ತಿಯಿಂದ ಇದ್ದಾಳ, ಅದರಿಂದ ಈಕಿನ ಮುಖಾಂತರ ನಾನು ಮನೆಯನ್ನು ಉದ್ಧಾರ ಮಾಡಬೇಕಂತ ಇದ್ದೀನಿ ಎಂದು ಹೇಳಿದ ಪ್ರೇರೆ. ಏನು ಉದ್ಧಾರ ಮಾಡಿಲ್ಲ ಅದು. ಮೂರು ಸಲ ಆಪ್ರೇಷನ್ ಮಾಡೋಕೆ ಕರ್ಕೊಂಡೋಗ್ಯದ ಹಾಸ್ಪಿಟ್ಲಿಗೆ, ಮತ್ತು ಅನೇಕ ಮಾದಕ ಪದಾರ್ಥ ತಿನ್ನುವುದಕ್ಕೆ ಕಲಿಸ್ಯದ, ಜರ್ದ ಆಗಲಿ ಯಾವುದು ಎಲೆ ಅಡಿಕೆ ಈ ಮದ್ ಮತ್ತು ಬರ ಪದಾರ್ಥ. ಹೌದು, ಹೀಗೆ ಕೊನೆಗೆ ನೀನು ಅದಕ್ಕೆ ಮಾತಾಡ್ತಿಲ್ಲ ಮತ್ತು ಈಕಿ ದೇವ್ರ ಮಗಳಿದ್ದಾಳೆ, ಈಕಿನ ಬಿಟ್ಟು ಹೋಗು ಅಂತ ಹೇಳ್ದೆ ಹೇಳಿದೆ ಪ್ರೇರೆ. ಇಲ್ಲ, ನೀನು ಈಕೆ ಪೂಜೆ ಮಾಡಿದರೆ ನೀನು ಆ ಊದಿನ ಕಡ್ಡಿ ಹೊಗೆ ಬರೋದು ಆರಿಸಿಬಿಡ್ತಾ ಇದ್ದೆ ನೀರು ಹಾಕಿ, ನನಗೆ ತಡ್ಕೋಕ್ಕಾಗವಲ್ದು, ನಾನು ನಾನು ಭಕ್ತಿಗೆ ನೀನು ಅಡ್ಡ ಬರಕತ್ತಿದ್ದಿ ಅಂತ ಮಾತಾಡಿದ ಪ್ರೇರೆ. ಹೌದು ಪ್ರೇರೆ, ಅವು ಕೂಡ ಸ್ಮೆಲ್ ಹಿಡ್ಕೊಂಡು ಮನೆಯವರೆಗೆ ಬರುತ್ತೆ ಪ್ರೇರೆ. ಹೌದು, ಯಾವ ಆತ್ಮ ನೀನು ಬರಮಾಡಿಕೊಳ್ತೋ ಅದೇ ಆತ್ಮ ಬರ್ತದೆ ಪ್ರೇರೆ. ಲೋಕ ಆತ್ಮ ಬರ ಮಾಡಿಕೊಂಡ್ರೆ ಲೋಕ ಆತ್ಮ ಬರ್ತದೆ, ಯೇಸುವನ್ನು ಬರಮಾಡಿಕೊಂಡ್ರೆ ಯೇಸುವಿನ ಆತ್ಮ ಬರುತ್ತಾನೆ. ಹೌದು ಪ್ರೇರೆ. ಹೀಗೆ ಮರಣಕ್ಕೆ ಭಯಪಟ್ಟರೆ ಮರಣದ ಆತ್ಮ ಬರ್ತದೆ, ಭಯದ ಆತ್ಮ ಪ್ರವೇಶ ಮಾಡಿದ ಭಯದ ಆತ್ಮ ಬರ್ತದೆ. ಹೌದು ಪ್ರೇರೆ. ಹೀಗೆ ಅದು ಮಾತಾಡಿದ ಪ್ರೇರೆ. ಇಲ್ಲ ಬಿಟ್ಟೋಗು, ಈಕಿ ದೇವ್ರ ಮಗಳ, ಈಕಿನ ಮ್ಯಾಗ ನಿನಗೆ ಅಧಿಕಾರ ಇಲ್ಲ ಎಂದಾಗ, ಇಲ್ಲ ನಾನು ಇರ್ತೀನಿ, ಜೀಸಸ್ಸು ಇರಲಿ ಅಂತ ಹೇಳ್ತಿದ್ದೆ. ಆತ್ಮ ದೇವರ ಆತ್ಮ ಅಲ್ಲ ಅದು, ಲೋಕದ ದೇವರದು, ಸುಳ್ಳು ದೇವರು. ಇಲ್ಲ, ಯೇಸು ದೊಡ್ಡ ದೇವರು, ಆತನಿಗೆ ಇದ್ದ ಜಾಗದಲ್ಲಿ ನೀನು ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲ, ಆತನ ಭಕ್ತರ ಆತಗ ನನ್ನ ಭಕ್ತರು ನನಗೆ, ನನ್ನ ಭಕ್ತರು ಭಾಳ ಇದ್ದಾರೆ ಲೋಕದಲ್ಲಿ ಅಂತ ಹೇಳ್ತಿದ್ದೆ. ನಿನ್ನ ಭಕ್ತರು ಇದ್ದಿರ್ ಇದ್ದರೆ ಇರ್ಬೋದು, ಆದರೆ ಯೇಸುವಿನ ಭಕ್ತರಿಗೆ ನೀನು ಒಬ್ಬ ಭಕ್ತನಿಗೆ ನೀನು ಎಲ್ಲ ಭಕ್ತರು ಸಮವಾಗುವುದಿಲ್ಲ, ಖಾಲಿ ಕೂಡ ಧೂಳಿ ಕೂಡ ಎಂದು ಹೇಳಿದ ಪ್ರೇರೆ. ಆಮೇಲೆ ಅದು ನೀನು ಏನು ಸರ ತೆಗೆದಾಕಿದ್ದೆಲ್ಲ ನನಗೆ ಸಂಬಂಧಪಟ್ಟಿದ್ದು, ಅದು ತಂದು ಹಾಕು, ಇದೇ ನಿನಗೆ ಪನಿಷ್ಮೆಂಟ್ ಅಂತ ಹೇಳ್ತಿದ್ದ. ಅದು ನಿನ್ನ ಕನಸಿನಲ್ಲಿ ಕಾಣಬೇಕಷ್ಟೇ ಅಂತ ಹೇಳಿದ ಪ್ರೇರೆ. ಸ್ವಲ್ಪ ಕ್ಷಣ ಆಗೋಣ, ಇಲ್ಲ ನಿಮ್ಮ ನಿಮ್ಮ ಅಮ್ಮನ ನಾನು ಸಾಯಿಸ್ತೀನಿ, ಬರೋ ವಾರ ಒಳಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೆ.
ದೇವರು ನನಗೆ ವಾಗ್ದಾನ ಮಾಡಿದ್ದಾನೆ, ನೀನು ನಿನ್ನ ಕುಟುಂಬನೆಲ್ಲರನ್ನು ರಕ್ಷಿಸ್ತೀನಿ ಎಂದು. ದೇವರ ಜೊತೆಗೆ ನೀನು ಇಟ್ಕೋಕ್ಕಾಗೋದಿಲ್ಲ, ನನ್ನ ಜೊತೆ ಕೂಡ ಇಟ್ಟಕ್ಕಾಗೋದಿಲ್ಲ. ಕಾರಣ, ಆತ ಕೊಟ್ಟಿರೋ ಮಾತಿನಲ್ಲಿ ರಕ್ಷಾ ಕವಚವಿದೆ. ಆ ಮಾತು ನನ್ನ ಆತ್ಮದಲ್ಲಿದೆ, ಆ ಆತ್ಮ ಈ ದೇಹದಲ್ಲಿದೆ. ಹೌದು ಪ್ರೇಯರ್, ಕಾಪಾಡಿದ ದೇವರು, ಅದು ಹೋಯ್ತು. ಹೀಗೆ ನಾವು ಕೆಲವು ಸಾರಿ ಬೈಬಲ್ ವಾಕ್ಯಗಳನ್ನು ಪೂರ್ತಿಯಾಗಿ ಉಚ್ಚರಿಸಿದಾಗ ಸೈತಾನ ಬಿಟ್ಟು ಹೋಗುವುದು ನಡೆಯುತ್ತಿದೆ ಪ್ರೇರೆ. ಈಗೂ ಹಾವುಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ ಶತ್ರುವಿನ ಬಲವೆಲ್ಲದರ ಮೇಲೆ ನಿಮಗೆ ಅಧಿಕಾರ ಅನುಗ್ರಹಿಸುತ್ತಿದ್ದೇನೆ, ಯಾವುದು ನಿಮಗೆ ಎಷ್ಟು ಮಾತ್ರ ಹಾನಿ ಮಾಡುವುದಿಲ್ಲ ಎಂದು ಪ್ರಭು ಯೇಸು ಕ್ರಿಸ್ತ ಮಾತುಗಳನ್ನು ನಾವು ಹೇಳುತ್ತಾ ಪಾದಗಳೊಂದಿಗೆ ತುಳಿಯುವುದಾದರೆ ಸೈತಾನನು ಬಿಟ್ಟು ಹೋಗುವುದನ್ನು ನೋಡುತ್ತೇವೆ ಪ್ರೇರೆ. ಹೌದು, ಆ ಪ್ರಕಾರವೇ ನೀನು ಸೈತಾನಿಗೆ ಹೇಳ್ಬೇಕು ಪ್ರಿಯೆ, ನೀನು ಅಬದ್ಧಿಕನು, ಸುಳ್ಳುಗಾರ, ಸುಳ್ಳಿಗೆ ಮೂಲಪುರುಷ ತಂದೆ ಎಂದು ಹೇಳಿ ಆ ಸೈತಾನನ್ನು ನಾಚಿಕೆ ಪಡಿಸಬೇಕಾಗಿದೆ ಪ್ರೇರೆ. ಅವನು ಓಡಿ ಹೋಗುವುದು ನಡೆಯುತ್ತದೆ. ಹೌದು, ಆಮೇಲೆ ಯೇಸು ಕ್ರಿಸ್ತ ನಾಮದಲ್ಲಿ ಶುಭವಾಗಲಿ.